ಸಿದ್ಧಗಂಗಾ ಮಠಕ್ಕೆ ಎಕ್ಕ ಚಿತ್ರತಂಡ ಭೇಟಿಯನ್ನ ಕೊಟ್ಟಿದೆ. ಶಿವಕುಮಾರ ಸ್ವಾಮೀಜಿಗಳ ಗದ್ದುಗೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಸಿದ್ಧಗಂಗಾ ಮಠದ ಬಳಿ ಮಹಿಳೆಗೆ ಕಾರು ಡಿಕ್ಕಿಯಾಗಿರುವಂಥದ್ದು. ಬೌನ್ಸರ್ಸ್ ಕಾರು ಡಿಕ್ಕಿ ಹೊಡೆದು ಕಾಲಿಗೆ ಗಾಯವಾಗಿದೆ. ಬಳ್ಳಾರಿ ಮೂಲದ ಲಿಂಗಮ್ಮಗೆ ಕಾಲಿಗೆ ಗಾಯವಾಗಿರುವಂಥದ್ದು. ಮಗನನ್ನ ಶಾಲೆಗೆ ಬಿಡೋದಕ್ಕೆ ಅಂತ ಹೇಳಿ ಮಹಿಳೆ ಬಂದಿರ್ತಾರೆ. ಕಾರ್ನಲ್ಲಿ ಗುದ್ದಿ ತಿರುಗಿ ನೋಡದೆ ಆ ಬೌನ್ಸರ್ಸ್ ಇದ್ದಂತಹ ಕಾರು ಹಾಗೆ ಹೊರಟು ಹೋಗದೆ. ಕಾಲು ನೋವಿನಿಂದ ಮಹಿಳೆ ಕುಸಿದು ಬಿದ್ದಿದ್ದಾರೆ. ಈ ವೇಳೆ ಎಕ್ಕ ಚಿತ್ರದ ತಂಡದ ನಾಯಕ, ನಟ, ನಟಿ ಕೂಡ ಭೇಟಿ ಕೊಟ್ಟಿದ್ದಾರೆ. ಶಿವಕುಮಾರ ಸ್ವಾಮೀಜಿ ಗದ್ದುಗೆಗೆ ಭೇಟಿ ನೀಡಿ ಅಲ್ಲಿಂದ ಹೊರಡುವಾಗ ಈ ಒಂದು ಅವಘಡ ಸಂಭವಿಸಿದೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು. ಮಗನನ್ನ ಶಾಲೆಗೆ ಬಿಡೋದಕ್ಕೆ ಅಂತ ಹೇಳಿ ಮಹಿಳೆ ಹೋಗಿರ್ತಾರೆ. ಬಳ್ಳಾರಿ ಮೂಲದ ಲಿಂಗಮ್ಮ ಅಂತ ಹೇಳಿ ಅವರ ಕಾಲಿಗೆ ಗಾಯವಾಗಿದೆ. ಅಂದ್ರೆ ಬೌನ್ಸರ್ಸ್ನ ಕಾರು ಡಿಕ್ಕಿ ಹೊಡೆದು ಆ ಮಹಿಳೆಯ ಕಾಲಿಗೆ ಗಾಯವಾಗಿರುವಂಥದ್ದು. ಸಿದ್ಧಗಂಗಾ ಮಠದ ಬಳಿ ಮಹಿಳೆಗೆ ಕಾರು ಡಿಕ್ಕಿಯಾಗಿದೆ. ಶಿವಕುಮಾರ ಸ್ವಾಮೀಜಿಗಳ ಗದ್ದುಗೆಗೆ ಭೇಟಿ ಕೊಟ್ಟಿದ್ರು ಎಕ್ಕ ಚಿತ್ರತಂಡ. ಆ ಸಂದರ್ಭದಲ್ಲಿ ಭೇಟಿ ಕೊಟ್ಟು ಹೊರಡುವಂತಹ ವೇಳೆ ಈ ಅವಘಡ ಸಂಭವಿಸಿದೆ. ಕಾಲು ನೋವಿನಿಂದ ಮಹಿಳೆ ಅಲ್ಲಿಯೇ ಕುಸಿದು ಬಿದ್ದಿದ್ದಾರೆ.
ಸರ್, ಅವ್ರು ನೋಡ್ಕ್ಯಂತ ನಿಂತ್ಕೊಂಡಿದ್ವಿ ಸಾರ್ನವ್ರನ್ನ. ಹಿಂದೆ ಬಂದು ಹೋಮ್ ಎಲ್ಲ ಗಾಡಿಗಳು ಹೋದ್ವು.
ಹ್ಞೂ
ಹೋಮ್ ಗಾರ್ಡ್ಸ್ನವ್ರು ಬಂದು ದೂಕ್ಯಾರ, ಹಂಗೆ ಹೋಗ್ಯಾರ ಸರ್. ಏನಿಲ್ಲ, ಹಿಂದಕ್ಕೆ
ಗುದ್ದಿಕೊಂಡು ಗಾಡಿ
ಹ್ಞೂ
ಪುನಃ ನೋಡಿಲ್ಲ ಅವರು, ಹಂಗೆ ಹೋಗ್ಬಿಟ್ರು ಸರ್.
ಗುದ್ದಿಕೊಂಡು ಹಂಗೆ ಹೋಗಿ.
ಹ್ಞೂ ಹ್ಞೂ ಯಾರು ಆಕ್ಸಿಡೆಂಟ್ ಮಾಡಿದ್ದು ನಿಮಗೆ?
ಎಲ್ಲರೂ ಬಂದು ಎತ್ಕೊಂಡಾರ ನಮ್ಮನ್ನ. ಅವರು ಪುನೀತ್ ರಾಜ್ಕುಮಾರ್ ನೋಡಕ್ಕೆ ಬಂದಾರಲ್ಲ ಸರ್, ಅವ್ರು ನೋಡ್ಕ್ಯಂತ ನಿಂತಿದ್ವಿ ಸರ್ ನಾವು.
ಹ್ಞೂ ಹ್ಞೂ
ನಿಂತ್ಕೊಂಡಾರ ಅವ್ರು. ಹೋಮ್ ಗಾರ್ಡ್ಸ್ಗಳು ಜಗ್ಗಿ ಮಂದಿ ಇರ್ತಾರಲ್ಲ ಒಂದು ಗಾಡ್ಯಾಗ,
ಬಾಡಿ ಗಾರ್ಡ್ಸ್, ಬಾಡಿ
ಹ್ಞೂ ಹ್ಞೂ ಹ್ಞೂ
ಬಾಡಿ ಗಾರ್ಡ್ಸ್ಗಳು ದೂಕಿ ಹೋಗ್ಯಾರ ಸರ್ ಅಷ್ಟೇ.
ಹ್ಞೂ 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 ನಿಮಗೆ ಕಾರ್ ಮೇಲೆ ಹತ್ತುತ್ತಾ, ಡಿಕ್ಕಿ ಹೊಡಿತಾ, ಏನಾಯಿತು?
ಗುದ್ದಾರ. ಡಿಕ್ಕಿ ಹೊಡ್ದನ್ ಸರ್. ಮ್ಯಾಕ್ ಹೋದ ಹತ್ತಿಲ್ಲ, ಏನು ಮಾಡಿಲ್ಲ.
ಹಾಂ ಹಾಂ
ಹಂಗೆ ಬಗಲ್ ಹಿಂಗೆ ಕೈ ಊರು ಬಿದ್ದೀನಿ ಸರ್ ಅಷ್ಟೇ.
ಹಾಂ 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 ಕಾರ್ ಟಚ್ ಆಯಿತಾ ನಿಮಗೆ?
ಹ್ಞೂ ಹಾಂ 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 ಇಲ್ಲ, ಮುಂದ್ಲಿದ್ದ ಟಚ್ ಆಯ್ತು.
ಹಿಂದ್ಲಿಂದ ಟಚ್ ಆಯಿತಾ? ಮುಂದಿಂದ
ಮುಂದಿಂದ ಟಚ್ ಆಯ್ತು, ಮುಂದೆ
ಮುಂದೆ
ಡೈರೆಕ್ಟಾಗಿ ಟಚ್ ಆಗಿದೆ.
ಗುದ್ಕೊಂಡೆ ಸರ್.
ಮುಂದ್ಲ ಗಾಡಿ ಮುಂದ್ಲ ಬಾಡಿ ಟಚ್ ಆಗೈತೆ, ಹಿಂದಕ್ಕೆ ನಿಂದ್ರಿಸಿಲ್ಲ ಗಾಡಿ, ಹಂಗೆ ಹೋಗ್ಯಾರ ಸರ್ ಅವ್ರು.
ಹಾಂ ಹಾಂ ಹ್ಞೂ.
ಸರ್, ಅವ್ರು ನೋಡ್ಕ್ಯಂತ ನಿಂತ್ಕೊಂಡು.